Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಅಂತಂದರೆ ಸುಮಾರು ಒಂದು 10 ಗಂಟೆ ಆಗಿದೆ. ಇವತ್ತು ಸಂಡೇ ಅಲ್ವಾ, ಆಲ್ಮೋಸ್ಟ್ ಎಲ್ಲರೂ ಲೇಟಾಗಿ ಎದ್ದೊಳ್ತಾರೆ. ಅದೇ ರೀತಿ ಇವತ್ತು ನನ್ನ ಮಗಂಗೂ ರಜೆ ಇತ್ತು, ನಮ್ಮ ಯಜಮಾನ್ರಿಗೂ ರಜೆ ಇತ್ತಲ್ಲ, ನಿಧಾನಕ್ಕೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆನ ಮಾಡ್ತಾಯಿದ್ದೀವಿ. ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀವಿ. ನಾನು ಆಲ್ರೆಡಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ನಮ್ಮ ಯಜಮಾನ್ರು ಕಬಾಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಬಾಬ್ಗೆಲ್ಲನೂ ಕಲಸಿ ಇಡ್ತಾಯಿದ್ದಾರೆ, ಮ್ಯಾರಿನೇಟ್ ಮಾಡಿಬಿಟ್ಟು. ಅವರು ಕಬಾಬ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವರು ಮಾಡ್ತಾಯಿದ್ದಾರೆ. ಅವ್ರು ಮ್ಯಾರಿನೇಟ್ ಮಾಡಿ ಮಡಗಿದ್ರೆ ನಾನೆಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಷ್ಟರಲ್ಲಿ ಅದು ಮ್ಯಾರಿನೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಮ್ಯಾರಿನೇಟ್ ಮಾಡಿದ್ರು. ನಾನು ಆಲ್ರೆಡಿ ಸಾಂಬಾರೆಲ್ಲ, ಚಿಕನ್ ಸಾಂಬಾರೆಲ್ಲ ಮಾಡಿ ಇಟ್ಟಿದ್ದೀನಿ. ಇದು ಚಿಕನ್ ಸಾಂಬಾರು ಅಲ್ಲೇ ರೆಡಿ ಆಗಿದೆ. ಎಲ್ಲರ ಮನೇಲೂ ಆಲ್ಮೋಸ್ಟ್ ಭಾನುವಾರ ಅಂತಂದರೆ ನಾನ್ ವೆಜ್ ಇದ್ದೇ ಇರುತ್ತಲ್ಲ, ಅದೇ ರೀತಿ ನಮ್ಮ ಮನೇಲೂ ನಾನ್ ವೆಜ್ ಮಾಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಅನ್ನನೂ ರೆಡಿ ಆಗಿದೆ. ಇಲ್ಲಿ ಮ್ಯಾರಿನೇಟ್ ಮಾಡಿಬಿಟ್ಟು ಮಡಗಿದ್ದೀವಿ ಚಿಕನ್ನ. ಅದಾದಮೇಲೆ ಇಲ್ಲಿ ಮುದ್ದೆನೂ ರೆಡಿ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮುದ್ದೆನೂ ಆಲೇ ಆಲ್ರೆಡಿ ಮಾಡಿ ಮಡಗಿದ್ದೀನಿ. ಮತ್ತು ಇಲ್ಲಿ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದಾರೆ ನಮ್ಮ ಯಜಮಾನ್ರು. ಇವತ್ತು ಚಿಕನ್ ಕಬಾಬ್ ಮಾಡಬೇಕು ಅಂತೇಳ್ಬಿಟ್ಟು ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಚಿಕನ್ ಕಬಾಬ್ನ, ಅದಕ್ಕೋಸ್ಕರ ಅವ್ರ ಕೈಲೇ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಇವಾಗ ಕಬಾಬ್ ಒಂದೇ ಅಲ್ವಾ, ಅದಕ್ಕೋಸ್ಕರ ಅಡುಗೆ ಮನೆಯೆಲ್ಲ ರೆಡಿ ಮಾಡಿ ಅಡುಗೆ ಎಲ್ಲ ಆದಮೇಲೆ ಬರೀ ಕಬಾಬ್ ಕರ್ಕೊಳ್ಳೋದಷ್ಟೇ ಅಂತೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿಬಿಟ್ಟು ಬಿಟ್ಟೆ. ಅವರು ಕಬಾಬ್ ಹಾಕ್ತಾಯಿದ್ದಾರೆ, ತುಂಬಾ ಚೆನ್ನಾಗಿ ಹಾಕ್ತಾರೆ. ನಮ್ಮ ಯಜಮಾನ್ರು ಮಾಡೋ ಕಬಾಬ್ ಅಂತಂದರೆ ನಮ್ಮ ಮನೆಯಲ್ಲೂ ಇಷ್ಟ. ಮತ್ತು ಮೊಟ್ಟೆ ಕಬಾಬ್ ಏನಾದ್ರು ಮಾಡಿದ್ರೆ ನಮ್ಮ ನಾದಿನಿಗೆ ನಮ್ಮ ಯಜಮಾನ್ರ ಕೈಲೇ ಮಾಡಿಸೋದು. ಅವರು ಮೊಟ್ಟೆ ಕಬಾಬು ಮತ್ತು ಈ ಥರ ಕಬಾಬೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತೇಳ್ಬಿಟ್ಟು ಇವಾಗ ಕಬಾಬೆಲ್ಲ ಮಾಡೋದು ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ನಾನ್ ವೆಜ್ ಎಲ್ಲ ಮಾಡಾದಮೇಲೆ ಕಬಾಬೆಲ್ಲ ಮಾಡ್ಕೊಂಡು ತಿಂದಾದಮೇಲೆ ನನ್ನ ಮಗ, ನಮ್ಮ ಯಜಮಾನ್ರು, ನಾವೆಲ್ಲ, ನನ್ನ ನಾದಿನಿನೂ ಬಂದಿದ್ದರು. ನನ್ನ ನಾದಿನಿ ಮತ್ತು ನನ್ನ ಅಳಿಯ ಇಬ್ಬರೂ ಅವರೇನು ನಾನ್ ವೆಜ್ ಏನೂ ತಿನ್ನಲಿಲ್ಲ, ಅವರು ಹಾಗೆ ಬಂದು ಮಾತಾಡಿಸ್ಕೊಂಡು ಹೋದರು. ಇವತ್ತು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮಕ್ಳಿಗೆಲ್ಲ ರಜೆ ಇದೆಯಲ್ಲ, ಅದಕ್ಕೋಸ್ಕರ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ರಾಜರಾಜೇಶ್ವರಿ ಹತ್ರ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಒಂದು 4 ಗಂಟೆ 4:30 ಹಂಗೆ ಇವಾಗ ನನ್ನ ಅಳಿಯ, ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಎಲ್ಲರೂ ಹೋಗ್ತಾಯಿದ್ದೀವಿ ಮಾಲ್ಗೆ. ಅಂದರೆ ಇವಾಗ ರಜಾ ಅಲ್ವಾ, ಭಾನುವಾರ ಅಂತಂದರೆ ಮಕ್ಕಳು ಏನಾರು ಆಟ ಆಡಿಸಿ ಇಲ್ಲಾಂದರೆ ಎಲ್ಲಿಗಾರು ಕರ್ಕೊಂಡೋಗಿ ಅಂತ ಇರ್ತಾರಲ್ಲ, ಅದಕ್ಕೋಸ್ಕರ ಇವತ್ತು ಮಾಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಸಂಡೇ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ನನ್ನ ಮಗ ಮತ್ತು ನನ್ನ ಅಳಿಯ, ನಮ್ಮ ಯಜಮಾನ್ರೆಲ್ಲ ಹಾಗೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಏನೋ ಒಂಥರ ಖುಷಿ, ಮಾಲ್ಗೆ ಹೋದರೆ ಅಲ್ಲಿ ಹೋಗಿ ಗೇಮೆಲ್ಲ ಆಡ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಖುಷಿಗೋಸ್ಕರನೇ ಇವಾಗ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋ ಮಾಲ್ ಬಂದು ಈ ಗೋಪಾಲನ್ ಮಾಲ್ ಅಂತ ಹೇಳ್ಬಿಟ್ಟು ರಾಜರಾಜೇಶ್ವರಿ ನಗರದಲ್ಲಿ. ನಾವು ಹೋಗಿ ಹತ್ರ ಅಂತ ಅಂದ್ಬಿಟ್ಟು ನಾವು ಅಲ್ಲಿಗೇ ಹೋಗೋದು. ಇವಾಗ ಕಾರೆಲ್ಲ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ಇವಾಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದೆ, ಯಾಕಂತಂದರೆ ಇವತ್ತು ಭಾನುವಾರ ಅಲ್ಲ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಎಲ್ಲಿಗೂ ಹೋಗಲಿಲ್ಲ, ನಾವು ಸೀದಾ ಹೋಗಿದ್ದೆ ಮಕ್ಕಳು ಗೇಮ್ ಹತ್ರ, ಅವ್ರಿಗೋಸ್ಕರನೇ ಹೋಗಿರೋದಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಗೇಮ್ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ನಾವು ದುಡ್ಡು ಕೊಟ್ಟು ಕಾಯಿನ್ಸ್ ಎಲ್ಲ ತಗೊಂಡು ನಾವು ಇವಾಗ ಆಡೋಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಹೋದರು. ನಾನು ವೀಡಿಯೋನ ಮಾಡ್ಕೋತಾ ಇದ್ದೆ, ನೋಡ್ತಾ ಇರ್ಬೋದು. ಎಲ್ಲ ಪೇರೆಂಟ್ಸು ಬಂದು ಮಕ್ಳಿಗೆ ಆಡಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸಂಡೇ ಅಲ್ವಾ, ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಮಕ್ಕಳು ಬಂದೇ ಬಂದಿರುತ್ತೆ. ಇವಾಗ ನನ್ನ ಮಗ ಆಡ್ತಾ ಇದ್ದಾನೆ ಈ ಗೇಮ್ನ, ಫಸ್ಟು ಅವನನ್ನೇ ಆಡ್ತೀನಿ ಅಂತ ಅಂದ್ಬಿಟ್ಟು ಆಡ್ತಾ ಇದ್ದಾನೆ ಕಾಯಿನ್ ತಗೊಂಡು. ಮಗ ಆಡಿದ್ಮೇಲೆ ನಮ್ಮ ಯಜಮಾನ್ರು ನಾನು ಆಡ್ತೀನಿ ಅಂತ ಹೇಳ್ಬಿಟ್ಟು ಆಡ್ತಾಯಿದ್ದಾರೆ. ನಮಗೆ ನಗು ಬತ್ತಾಯಿತು. ಸೊಳ್ಳೆ ಬ್ಯಾಟಲ್ಲಿ ಸೊಳ್ಳೆ ಹೊಡೆದ ಥರ ಆಡ್ತಾಯಿದ್ದಾರೆ.
ಕೃಷ್ಣಗ್ ತೋರ್ಸ್ಬೇಕಿತ್ತು ಅದನ್ನ, ಅವ್ರಪ್ಪ ಆಡ್ತಿರೋದ.
ನಮ್ಮ ಯಜಮಾನ್ರು ಆಡ್ತಾ ಇರೋದು ನೋಡ್ಬಿಟ್ಟು ನನ್ನ ಮಗ ನನಗೂ ಅದೇ ಆಟ ಬೇಕು ಅಂತ ಹೇಳ್ಬಿಟ್ಟು ಇವಾಗ ಅವನು ಈ ಥರ ತಗೊಂಡು ಆಡ್ತಾಯಿದ್ದಾನೆ. ನಾನು ಆಡ್ತೀನಿ, ನನಗೂ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಈ ಥರ ಎಲ್ಲ ಇಷ್ಟ ಆಗುತ್ತೆ ಅವನಿಗೆ.
ನನ್ನ ಅಳಿಯ ಇವನು ತುಷಾರ ಅಂತ ಹೇಳ್ಬಿಟ್ಟು, ಅವ್ನಿಗೆ ಆಡು ಅಂತಂದರೆ ಆಡದೆ ಕೂತಿದ್ದ. ನಾನು ಬರೀ ಕ್ರಿಕೆಟ್ ಆಡ್ತೀನಿ ಅಂತ ಹೇಳ್ಬಿಟ್ಟು, ಕ್ರಿಕೆಟು ಆಡುವೆ, ಇನ್ನೂ ಸ್ವಲ್ಪ ಜನ ಇದ್ದಾರೆ, ಇದಾಡಪ್ಪ ಅಂತ ಹೇಳ್ಬಿಟ್ಟು ಇದನ್ನ ಆಡು ಅಂತ ಬಿಟ್ವಿ. ಇದನ್ನು ಆಡ್ತಾ ಇದ್ದಾನೆ ಅವನು. ಅವನು ಎಂಜಾಯ್ ಮಾಡ್ದ, ತುಂಬಾ ಎಂಜಾಯ್ ಮಾಡ್ದ. ವಿಡಿಯೋ ಗೇಮ್ ಎಲ್ಲ ಆಡಾದಮೇಲೆ ಮೂರು ಜನನೂ ಇವಾಗ ಕ್ರಿಕೆಟ್ ಆಡೋಕ್ಕೆ ಬಂದಿದ್ದಾರೆ. ಕ್ರಿಕೆಟ್ನ ಒಂದೇ ಸಲ ಬರ್ಸಿದ್ರು ಮೂರು ಜನನೂ. ಒಂದು ಮೂರು ಮೂರು ಸಲ ಆಗೋಂಗೆ ಬರ್ಸ್ಬಿಟ್ಟು ಇವಾಗ ನನ್ನ ಮಗ, ನನ್ನ ಅಳಿಯ ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ ಕ್ರಿಕೆಟ್ನ ಆಡ್ತಾಯಿದ್ದಾರೆ. ನನ್ನ ಮಗ ಮತ್ತು ನನ್ನ ಅಳಿಯ, ನಮ್ಮ ಯಜಮಾನ್ರು ಮೂರಾಳು ಚಿಕ್ಕ ಮಕ್ಕಳು ಥರ ಎಷ್ಟು ಆಟ ಆಡಿದ್ರು ಅಂತಂದರೆ ಅಷ್ಟೇ ಆಟ ಆಡಿ ಸ್ವಲ್ಪ ಸುಸ್ತಾದಮೇಲೆ ಇವಾಗ ಹಂಗೆ ಮಾಲೆಲ್ಲ ಸುತ್ತಾಡಿಕೊಂಡು ಮನೆ ಕಡೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾವು ಅಲ್ಲೇನು ತಿನ್ನೋಕೆ ಹೋಗಲಿಲ್ಲ, ಏನೂ ಹೊರಗಡೆ ಬಂದು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೇನೆ ಮಾಲೆಲ್ಲ ಸುತ್ತಾಡಿಕೊಂಡು ಎಲ್ಲ ಗೇಮು ಆಡಿದ್ರು ಮೂರು ಜನನೂ. ನಾನೇನು ಆಡೋಕ್ಕೆ ಹೋಗಲಿಲ್ಲ, ನನಗೇನು ಇಷ್ಟ ಆಗಲಿಲ್ಲ ಅದೆಲ್ಲ, ಅದಕ್ಕೋಸ್ಕರ ನಾನು ಆಡಲಿಲ್ಲ. ಅವ್ರು ಮೂರು ಜನನೂ ಆಡಿದ್ರು. ಅದರಲ್ಲಂತೂ ನಮ್ಮ ಯಜಮಾನ್ರಂತೂ ನನ್ನ ಅಳಿಯ ಮತ್ತು ನನ್ನ ಮಗನ ಜೊತೆ ಸೇರಿಕೊಂಡು ಚಿಕ್ಕ ಮಕ್ಕಳು ಥರ ಆಡಿದ್ರು. ತುಂಬಾ ಖುಷಿಪಟ್ಟರು ಮೂರು ಜನನೂ, ತುಂಬ ಖುಷಿಯಿಂದ ಆಡಿದ್ರು. ಅವ್ರಿಗೂ ಸ್ವಲ್ಪ ಸಂಡೇ ಅಂತಂತಂದರೆ ಆಟ ಆಡ್ಕೊಂಡು ಹೋದ್ರೆ ಏನೋ ಮೈಂಡ್ ಫ್ರೆಶ್ ಆಗುತ್ತಲ್ಲ, ಆಟ ಆಡಿಕೊಂಡು ಬಂದು ಅಲ್ಲಿಂದ ನಾವು ಇವಾಗ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ದೀವಿ. ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಕೇಳ್ತಾ ಇದ್ದಾರೆ ಯಾವ್ದು ಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು. ನಾನು ಮ್ಯಾಂಗೋ ಮತ್ತು ಪಿಸ್ತನ ಆರ್ಡ್ರ್ ಮಾಡಿದೆ. ಅವರು ಬೇರೆ ಬೇರೆ ಆರ್ಡ್ರ್ ಮಾಡ್ಕೋತಾ ಇದ್ದಾರೆ. ನಾನೇನು ಕಾರಿಂದ ಏನೂ ಇಳ್ದು ಹೋಗಲಿಲ್ಲ, ಮತ್ತು ಇಲ್ಲಿಗೇನೆ ಕಾರ್ಗೇನೆ ತಂದುಕೊಟ್ರು. ನನ್ನ ಅಳಿಯ ಬಂದು ತಂದು ಕೊಟ್ಟ. ಅವರು ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಮಗೆ ಈ ಥರ ಕೋನ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ರೆಗ್ಯುಲರ್ ಬರ್ತಿದ್ವಲ್ಲ ಪಾರ್ಲರ್, ಅಲ್ಲಿಗೆ ಬಂದ್ವಿ. ಅವರು ತಗೊಂಡು ತಿಂತಾಯಿದ್ದಾರೆ. ಅವ್ರಿಗೆ ಇಷ್ಟ ಬಂದಿದೆಲ್ಲನೂ ನೋಡ್ತಾ ಇರ್ಬೋದು. ನನ್ನ ಮಗ ಮತ್ತು ನನ್ನ ಅಳಿಯ, ನಮ್ಮ ಯಜಮಾನ್ರು ಮೂರು ಜನನೂ ತಗೊಂಡು ತಿಂತಾಯಿದ್ದಾರೆ. ಇವಾಗ ನನ್ನ ಮಗ ಬಂದು ಟೇಸ್ಟ್ ಮಾಡಮ್ಮ ಅಂತ ಹೇಳ್ತಾ ಇದ್ದಾನೆ. ಎಲ್ಲರೂ ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ಯಜಮಾನ್ರು ನನ್ನ ಮಗನಿಗೆ ಸರ್ಪ್ರೈಸಾಗಿ ಪೆನ್ಸಿಲ್ನ ತಂದು ಕೊಟ್ಟಿದ್ದಾರೆ. ಅವನಿಗೆ ತುಂಬ ದಿನದಿಂದ ಕೇಳ್ತಿದ್ದಾನೆ, ನನಗೆ ಬೇಕಪ್ಪ, ನನಗೆ ಬೇಕಪ್ಪ ಅಂತ ಹೇಳ್ಬಿಟ್ಟು, ಸರ್ಪ್ರೈಸಾಗಿರಲಿ ಅಂತ ಹೇಳ್ಬಿಟ್ಟು ಅವರಪ್ಪ ತಂದು ಕೊಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು, ಅವ್ನ ಖುಷಿನೋ ಖುಷಿ ಈ ಥರ ಪೆನ್ ಪೆನ್ಸಿಲಲ್ಲಿ ಬರೆಯೋಕ್ಕೋಸ್ಕರ. ತುಂಬ ದಿನದಿಂದ ಕೇಳ್ತಾಯಿದ್ದ, ತಂದುಕೊಟ್ಟಿರಲಿಲ್ಲ. ಈಗ ತಂದುಕೊಟ್ಟಿದ್ದಾರೆ. ಅದನ್ನೆಲ್ಲನೂ ಕೇಳ್ಕೊತಾ ಇದ್ದಾನೆ, ಹೆಂಗೆ ಏನು ಅಂತೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಮೂರು ಥರ ತಂದುಕೊಟ್ಟಿದ್ದಾರೆ ಪೆನ್ ಪೆನ್ಸಿಲ್ನ. ಪೆನ್ನಲ್ಲಿ ಬರೆಯೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಪೆನ್ಸಿಲ್ ತಂದುಕೊಟ್ಟಿದ್ದಾರೆ. ಅಪ್ಪ ತಂದುಕೊಡ್ತಿರ್ಲಿಲ್ಲ, ಪೆನ್ಸಿಲಲ್ಲೇ ಬರೀಲಿ ಅಂತ ಹೇಳ್ಬಿಟ್ಟು ಈಗ ತಂದುಕೊಟ್ಟಿದ್ದಾರೆ.
0.5.
0.5 ಎಲ್ಲಿಂತ ಬರ್ದೈತೆ?
ಇದು 0.9ಗೆ 0.9.
ಎಲ್ಲಿ ಬರ್ದೈತೆ 0.5 ಅಂತ? ಹಾಂ.
ಇದು 0.7ಗೆ 0.7. ಅದದೇ ಕಲರ್ ಕೊಟ್ಟವ್ ನೋಡಲ್ಲಿ.
ಏ.
ಇದು ಕಲರ್ ಚೇಂಜ್ ಮಾಡಿದ್ದಾನೆ. ಆಮೇಲೆ ಇದು ದೊಡ್ಡದು ಎರೇಸರ್.
ಎರೇಸರು. ಇದು ಯೂಸ್ ಮಾಡ್ಬೇಕು ನಾನು, ಚೆನ್ನಾಗೈತೆ ಒಂಥರ. ನೋಡಪ್ಪ, ಲೆಡ್ ಎಷ್ಟು
ನೋಡಿ, ಲೆಡ್ಡೆ ಬೀಳ್ಸಿದ್ಯಾ ನೀನು?
ನೋಡಿಲಿ. ನೋಡಪ್ಪ ಇಲ್ಲಿ.
ನೀನು ಲೆಡ್ ಬೀಳ್ಸಿದ್ಯಾ ನೀನು?
ಅಯ್ಯೋ, ಅದ್ಲೆ.
ಅವರಪ್ಪ ತಂದುಕೊಟ್ಟ ಮೇಲೆ ಇವಾಗ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಬರಿಬೇಕು, ಯಾವ ರೀತಿ ಲೆಡ್ನ ಹಾಕ್ಕೋಬೇಕು ಅಂತೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಈ ಥರ ಮಕ್ಕಳು ಕೇಳಿದಾಗ ಆವಾಗಲೇ ತಂದು ಕೊಡೋದಕ್ಕಿಂತ ಸ್ವಲ್ಪ ಸತಾಯಿಸಿ ತಂದು ಕೊಟ್ಟಾಗ ಅವರಲ್ಲಿ ಮುಖದಲ್ಲಿ ಆಗೋ ಖುಷಿನೇ ಬೇರೆ ಇರುತ್ತಲ್ಲ. ನೋಡಿದ್ರಲ್ಲ ಇವತ್ತಿನ ಸಂಡೇ ಬ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.